ಬಂಡೆ ಮಹಾಕಾಳಮ್ಮ ಅಂದ್ರೆ ಕೆಂಪಾಂಬುದಿ ಕೆರೆ ಏರಿ ಮೇಲೆ ವಿಜೃಂಭಣೆಯಿಂದ ತಾಯಿ ಬಂಡೆ ನೆಲೆಸಿರೋದು. ಸೊ ಹಾಗಾಗಿ ಬಂಡೆ ಮಹಾಕಾಳಿ ಅಮ್ಮನವರ ಒಂದು ಈ ಕಾಳಿ ಉತ್ಸವ ಅಂದ್ರೆ ನವರಾತ್ರಿ ಮಹೋತ್ಸವನ ನಾವು ಕಾಳಿ ಉತ್ಸವ ಯಾಕಂತೀವಿ ಅಂದ್ರೆ, ತಾಯಿ ಮಹಾಕಾಳಿ ತಪಸ್ಸು ಕೂತು ಕರ್ನಾಟಕಕ್ಕೇನೆ ಅನುಕೂಲ ಆಗಿದೆ. ಯಾಕಂದ್ರೆ ರಾಕ್ಷಸನಿಂದ ನಮ್ಗೆ ಬಿಡುಗಡೆ ಮುಕ್ತಿ ಹೊಂದಿದ ದಿನ. ಹಾಗಾಗಿ ದಸರಾನ ಬಹಳ ವಿಜೃಂಭಣೆಯಿಂದ ತಾಯಿಯನ್ನ 9 ದಿವಸ ತಪಸ್ಸು ಕೂರಿಸಿ ಪ್ರತಿನಿತ್ಯ ವಿಶೇಷವಾದ ಹೋಮಗಳು, ಹವನಗಳು, ಮತ್ತೆ ಅನ್ನದಾನ, ಮತ್ತೆ ಸಂಜೆ ಹೊತ್ತು ಲಲಿತ ಸಹಸ್ರನಾಮ ಇವೆಲ್ಲ ಮಾಡಿ ತಾಯಿಗೆ ಶಕ್ತಿಯನ್ನ ಬೇಡಿಕೊಂಡು ಆ ಒಂದು ಹೋಮಗಳಲ್ಲಿ ನಾವು ಹವಿಸ್ಸನ್ನ ಕೊಡ್ತಾ ಈ ಕ್ಷೇತ್ರದಲ್ಲಿ ಬರುವಂತ ಎಲ್ಲ ಭಕ್ತಾದಿಗಳಿಗೂ ಮತ್ತೆ ಸರ್ವ ಎಲ್ಲ ಕುಟುಂಬದವರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಯಜ್ಞ ಯಾಗಾದಿಗಳನ್ನ ಮಾಡಿಕೊಂಡು ದೇವಿಯ ಸೇವೆಯನ್ನು ನಡೆಸ್ಕೊಂಡು ಬರ್ತಾ ಇದೀವಿ. ಮತ್ತೆ ಇಲ್ಲಿ ದಿನನಿತ್ಯ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ. ಹಾಗೆ ಅಚ್ಚುಕಟ್ಟಾಗಿ ಬಂದು ಹೋಗೋದಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತೀವಿ. ನಮಸ್ತೆ ಎಲ್ಲರಿಗೂ. ತಮ್ಮಲ್ಲಿ ಒಂದು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಹಳ ಜನ ಫೋನ್ ಮಾಡಿ ನಮ್ಮ ದೇವಾಲಯಕ್ಕೆ, ಅಮ್ಮನವರ ಸನ್ನಿಧಾನಕ್ಕೆ ಬರೋದಕ್ಕೆ ನಾವು ಗೂಗಲ್ ಮ್ಯಾಪ್ ಅಲ್ಲಿ ಸರ್ಚ್ ಮಾಡಿದಾಗ ಅದು ಎಲ್ಲೆಲ್ಲೋ ಕರ್ಕೊಂಡೋಗಿ ದಾರಿ ದಿಕ್ಕು ತಪ್ಪಿಸ್ತಾ ಇದೆ, ನಾವು ಅಲ್ಲೆಲ್ಲ ಬಳಸ್ಕೊಂಡು ಅಲ್ಲಿಂದ ಕೇಳಿಕೊಂಡು ಬಂದ್ವಿ ಸ್ವಾಮಿ ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇದೊಂದು ಸಣ್ಣ ಮಾಹಿತಿ. ತಾವು ದಯವಿಟ್ಟು ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಅಥವಾ ಮ್ಯಾಪ್ಸ್ ಅಲ್ಲಿ ಸರ್ಚ್ ಮಾಡಿದಾಗ ಬಂಡೆ ಮಹಾಕಾಳಿ ಅಂದ್ರೆ BANDE ಬಂಡೆ ಮಹಾಕಾಳಿ ಅಂತ ಟೈಪ್ ಮಾಡಿದಾಗ ತಮಗೆ ಅಮ್ಮನವರ ಸನ್ನಿಧಾನದ ಒಂದು ಲೊಕೇಶನ್ ನ ತೋರಿಸುತ್ತೆ. ಬಂಡೆ ಮಹಾಕಾಳಿ ನಂಬರ್ 75, ಮೂಲ ಉದ್ಭವ ದೇವತೆ, ಕೆಂಪಾಂಬುದಿ ಕೆರೆಯೇರಿ, ಕೆಂಪೇಗೌಡ ನಗರ, ಗವಿಪುರ, ಗುಟ್ಟಳ್ಳಿ. ಇದು ಅಮ್ಮನವರ ಸನ್ನಿಧಾನದ ಒಂದು ಮಾಹಿತಿ. ದಯವಿಟ್ಟು ತಾವು ಇನ್ನು ಮುಂದೆ ಏನಾದರೂ ಸರ್ಚ್ ಮಾಡೋದಿದ್ರೆ ಟೈಪ್ ಮಾಡುವಾಗ ಬಂಡೆ ಮಹಾಕಾಳಿ ಅಂತ ಟೈಪ್ ಮಾಡಿ, ಅಮ್ಮನವರ ಸನ್ನಿಧಾನ ಸರಿಯಾಗಿ ನಿಮಗೆ ದಾರಿ ತೋರಿಸ್ಕೊಡುತ್ತೆ. ನಮಸ್ಕಾರ.